ಮಾತೃ ಸ್ವರೂಪರಾದ ಪ್ರತಿಯೊಬ್ಬ anganwadi ಕಾರ್ಯಕರ್ತರು, ಸಹಾಯಕ anganwadi ಕಾರ್ಯಕರ್ತರು, ಮಿನಿ anganwadi ಕಾರ್ಯಕರ್ತರು ಹಾಗೂ ನಿವೃತ್ತ anganwadi ಕಾರ್ಯಕರ್ತರಿಗೆ ಒಂದು ವಿಶೇಷವಾದ ಸುದ್ದಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. anganwadi ಕಾರ್ಯಕರ್ತರ ಗೌರವಧನವನ್ನು ಭಾರೀ ಹೆಚ್ಚಳ ಮಾಡುವುದಕ್ಕೆ ಸಂಬಂಧಪಟ್ಟ ಹಾಗೆ anganwadi ಕಾರ್ಯಕರ್ತರಿಗೆ ಪ್ರಮೋಷನ್, ನಿವೃತ್ತಿ ವೇತನ, ಗ್ರಾಚ್ಯುಟಿ ಹಾಗೂ ಇತರೆ ಸೌಲಭ್ಯದ ಕೊಡೋ ಬಗ್ಗೆ ಒಂದು ವಿಶೇಷವಾದ ಮಾಹಿತಿ ಬಂದಿದೆ. ನವೆಂಬರ್ ಆರು ನಿರ್ಣಾಯಕವಾದ ದಿನ. ಆ ದಿನದಂದು ನಿಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳೋಕ್ಕೆ ಸುವರ್ಣ ಅವಕಾಶ. ಈ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆ Sarkari Noukarara Mitra YouTube channel. ಸ್ನೇಹಿತರೆ, anganwadi ಕಾರ್ಯಕರ್ತರನ್ನ ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು. ಸರ್ಕಾರಿ ನೌಕರರಿಗೆ ಸಮನಾದ ವೇತನ ಹಾಗೂ ಸೌಲಭ್ಯಗಳು ಸಿಗಬೇಕು ಹಾಗೂ <clears throat> ನಿವೃತ್ತ ಸರ್ಕಾರಿ ನೌಕರರು ಸಿಗುವಂಥ ಮಾ ಮಾನದಂಡದಲ್ಲಿ ಪಿಂಚಣಿ ಸಿಗಬೇಕು, ಗ್ರಾಚ್ಯುಟಿ ಸಿಗಬೇಕು ಅನ್ನೋದು ವಿಚಾರದಲ್ಲಿ ಇದೇ ನವೆಂಬರ್ ಆರು ಒಂದು ನಿರ್ಣಾಯಕವಾದ ದಿನ. ಬನ್ನಿ, ಪ್ರತಿಯೊಬ್ಬರು ಪಡೆದುಕೊಳ್ಳೋಣ ನಮ್ಮ ಸೌಲಭ್ಯಗಳನ್ನು. ಪ್ರತಿಯೊಬ್ಬ anganwadi ಕಾರ್ಯಕರ್ತರು, ನಿವೃತ್ತರಾಗಿರುವಂಥ anganwadi ಕಾರ್ಯಕರ್ತರಿಗೆ ಗ್ರಾಚ್ಯುಟಿ ನೀಡುವ ಬಗ್ಗೆ ಇದೇ ನವೆಂಬರ್ ಆರರಂದು ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟಾವಧಿಯ ಸ್ಟ್ರೈಕ್ ಇದೆ, ಹೋರಾಟ ಇದೆ. ಈ ಬಗ್ಗೆ ವಿವರಣೆಗಳನ್ನು ಹಂಚಿಕೊಂಡಿದ್ದಾರೆ. ಸುಪ್ರೀಂ ಕೋರ್ಟ್ ಆದೇಶ ಹಾಗೂ ಗ್ರಾಚ್ಯುಟಿ ಕಾಯ್ದೆ ಅನ್ವಯ ನಿವೃತ್ತರಾಗಿರುವಂತಹ anganwadi ಕಾರ್ಯಕರ್ತರು, ಸಹಾಯಕ anganwadi ಕಾರ್ಯಕರ್ತರಿಗೆ ಗ್ರಾಚ್ಯುಟಿ ಪಿಂಚಣಿ ನೀಡಲು ಒತ್ತಾಯಿಸಿ ನವೆಂಬರ್ ಆರರಂದು ಬೆಂಗಳೂರು ನಗರದ ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟಾವಧಿಯ ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಹೇಳಿ ರಾಜ್ಯ anganwadi ಕಾರ್ಯಕರ್ತರ ಹಾಗೂ ಸಹಾಯಕ ಸಂಘಟನೆಗಳ ಸಂಯುಕ್ತ ಸಂಘರ್ಷ ಸಮಿತಿ ತಿಳಿಸಿದೆ. ಶುಕ್ರವಾರ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಈ ಮಾಹಿತಿಯನ್ನು ಟಿ ಯು ಸಿ ಸಿ ಅಧ್ಯಕ್ಷರಾದ ಜಿ ಶಿವಶಂಕರ್ ಹಾಗೂ A I T C U C ಅಧ್ಯಕ್ಷರಾದ ಸೋಮಶೇಖರ್ ಯಾದಗಿರಿ ಅವರು anganwadi ಕಾರ್ಯಕರ್ತರು ಹಾಗೂ ಸಹಾಯಕ anganwadi ಕಾರ್ಯಕರ್ತರಿಗೆ ನಿಯಮಿತವಾಗಿ ಸಂಬಳ ಹಾಗೂ ಮತ್ತಿತರ ಸೌಕರ್ಯಗಳಿಂದ ವಂಚಿತರಾಗಿದ್ದಾರೆ. ಅವರು ನಿರ್ವಹಿಸುತ್ತಿರುವಂತಹ ಕೆಲಸ ಶಾಸನಬದ್ಧವಾಗಿದ್ದರೂ ಕೂಡ, ಕಾನೂನಾತ್ಮಕವಾಗಿದ್ದರೂ ಕೂಡ ಅವರನ್ನು ನಾಗರಿಕ ಸೇವೆ, ನಾಗರಿಕ ಹುದ್ದೆಗಳು ಎಂಬುದಾಗಿ ಗುರುತಿಸಿಲ್ಲ. ಸಿವಿಲ್ ಸರ್ವಿಸ್ ಎಂಪ್ಲಾಯೀಸ್ ಅಂತ ಬಿಟ್ಟು ಗುರುತಿಸಿಲ್ಲ, ಸರ್ಕಾರಿ ನೌಕರರಾಗಿ ಗುರುತಿಸಿಲ್ಲ. ಅವ್ರಿಗೆ ಸಿಗಬೇಕಾದಂಥ ಕನಿಷ್ಠ ವೇತನ ಸಿಗ್ತಾ ಇಲ್ಲ. ಕನಿಷ್ಠ ವೇತನಕ್ಕಿಂತ ಕಡಿಮೆ ಗೌರವಧನ ಕೊಡ್ತಾ ಇದ್ದಾರೆ. ಈ ಬಗ್ಗೆ ಸುಪ್ರೀಂ ಕೋರ್ಟ್ನ ತೀರ್ಪಿನಲ್ಲಿ ಉಲ್ಲೇಖಿಸಿದೆ. ಗ್ರಾಚ್ಯುಟಿ ಪಾವತಿ ಕಾಯ್ದೆ ಪ್ರಕಾರ ಯಾವುದೇ ಉದ್ಯೋಗದ ಘಟಕದಲ್ಲಿ ಐದು ವರ್ಷ, ಫೈವ್ ಇಯರ್ಸ್ ಸರ್ವಿಸನ್ನು ಕಂಪ್ಲೀಟ್ ಮಾಡಿದರೆ ಸ್ವಯಂ ನಿವೃತ್ತಿಯಾದರೂ ಕೂಡ ಗ್ರಾಚ್ಯುಟಿ ಪಡೆಯಲು ಅರ್ಹರಾಗಿರ್ತಾರೆ. ಪೂರ್ಣಕಾಲೀನ ಸೇವೆ ಸಲ್ಲಿಸಿ ನಿವೃತ್ತರಾಗಿರುವಂತಹ ನಿವೃತ್ತಿಗೊಂಡ ಮೂವತ್ತು ದಿನಗಳಲ್ಲಿ ಅವರಿಗೆ ಸಲ್ಲಬೇಕಾದಂಥ ಗ್ರಾಚ್ಯುಟಿ ಸೌಲಭ್ಯ ಪಾವತಿಸಬೇಕು. ಪಾವತಿ ವಿಳಂಬವಾದರೆ ಶೇಕಡ ಹತ್ತರಷ್ಟು ಹೆಚ್ಚುವರಿ ಬಡ್ಡಿ ಸೇರಿಸಿ ಗ್ರಾಚ್ಯುಟಿಯನ್ನು ನೀಡಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶ ಇದೆ. ಆದರೆ ಸುಪ್ರೀಂ ಕೋರ್ಟ್ ಆದೇಶ ನೀಡಿದರೂ ಕೂಡ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಗಳು ಸುಪ್ರೀಂ ಕೋರ್ಟ್ ಆದೇಶವನ್ನು ವೈಲೇಷನ್ ಮಾಡಿ ನಿವೃತ್ತ ನೌಕರರು ಹಾಗೂ ಪಿಂಚಣಿದಾರರಿಗೆ, anganwadi ನಿವೃತ್ತರಿಗೆ ಗ್ರಾಚ್ಯುಟಿ ಸೌಲಭ್ಯವನ್ನು ಕೊಡುವಂಥ ವ್ಯವಸ್ಥೆಗಳನ್ನು ಮಾಡಿಲ್ಲ. ಅದೇ ರೀತಿ ಹಿಂದಿನ ಕಾಂಗ್ ಸರ್ಕಾರಗಳು ಆರನೇ ಗ್ಯಾರಂಟಿಯಾಗಿ ಹದಿನೈದು ಸಾವಿರ ರೂಪಾಯಿ ಕನಿಷ್ಠ ಗೌರವಧನ ಕೊಡ್ತೀವಿ ಹಾಗೂ ಮೂರು ಲಕ್ಷ ರೂಪಾಯಿ ನಿವೃತ್ತಿ ವೇತನ ಕೊಡ್ತೀವಿ ಅಂತ ಹೇಳಿ ಭರವಸೆಗಳನ್ನು ಕೊಟ್ಟರು ಕೂಡ ಇದುವರೆಗೆ ಈಡೇರಿಸುವಂಥ ಕೆಲಸವನ್ನು ಮಾಡಿಲ್ಲ. ಹಾಗಾಗಿ ಪ್ರತಿಯೊಬ್ಬ anganwadi ಕಾರ್ಯಕರ್ತರು ನಿವೃತ್ತರು, ಅಂದರೆ ಈಗಿನ anganwadi ಕಾರ್ಯಕರ್ತರು ಕೂಡ ಮುಂದೆ ನಿವೃತ್ತರಾಗ್ತೀರಿ, ನಿಮಗೂ ಕೂಡ ಗ್ರಾಚ್ಯುಟಿ ಸೌಲಭ್ಯ ಬೇಕಾಗತ್ತೆ. ಹಾಗಾಗಿ ನವೆಂಬರ್ ಆರರಂದು ನಡೆಯುವಂಥ ಸಭೆಗೆ ಪ್ರತಿಯೊಬ್ಬರು ಹಾಜರಾಗಿ ನಿಮ್ಮ ಒಗ್ಗಟ್ಟನ್ನು ತೋರಿಸಿ ನಮಗೆ ಸಿಗಬೇಕಾದಂತಹ ಗೌರವಧನ, ಗ್ರಾಚ್ಯುಟಿ ಹಾಗೂ ಇತರೆ ಸೌಲಭ್ಯಗಳನ್ನು ಪಡ್ಕೊಳ್ಳೋಕ್ಕಾಗಿ ಹೋರಾಟ ನಡೆಸೋಣ. ಅದ್ರ ಜೊತೆಯಲ್ಲಿ ಈ ಗ್ರಾಚ್ಯುಟಿ ಬಗ್ಗೆ ಸುಪ್ರೀಂ ಕೋರ್ಟ್ಗಳು ಯಾವ್ಯಾವ ರೀತಿಯ ತೀರ್ಪುಗಳನ್ನು ನೀಡಿದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಹೇಳ್ತೀನಿ. ತ್ರಿಪುರ ಹೈಕೋರ್ಟ್ನ ಎಸ್ ದತ್ತ ಪೂರ್ಣಕಸ್ತ ಜೆ ಅವರು ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಗ್ರಾಚ್ಯುಟಿ ಪಾವತಿ ಕಾಯ್ದೆ ತ್ರಿಪುರ ರಾಜ್ಯದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವಂತಹ anganwadi ಕಾರ್ಯಕರ್ತರು ಹಾಗೂ anganwadi ಸಹಾಯಕರಿಗೆ ಅನ್ವಯ ಆಗತ್ತೆ ಅಂತ ಹೇಳಿ ಅಭಿಪ್ರಾಯಪಟ್ಟಿದ್ದಾರೆ. ಅಂದರೆ ತ್ರಿಪುರ ರಾಜ್ಯಕ್ಕೆ ಅನ್ವಯ ಆದರೆ ಎಲ್ಲ ದೇಶದಲ್ಲಿರುವಂಥ ಎಲ್ಲ ರಾಜ್ಯಗಳಿಗೂ ಅನ್ವಯ ಆಗತ್ತೆ. ಹೈಕೋರ್ಟ್ ನೀಡಿರುವಂಥ ತೀರ್ಪುಗಳು ಇತರೆ ರಾಜ್ಯಗಳಿಗೆ ಮಾನದಂಡ ಆಗತ್ತೆ. ಹಾಗಾಗಿ ಈ ತೀರ್ಪು ಕರ್ನಾಟಕ ರಾಜ್ಯಕ್ಕೂ ಇಂಪ್ಲಿಮೆಂಟ್ ಆಗತ್ತೆ. ತ್ರಿಪುರ ಸರ್ಕಾರ ಸಮಾಜ ಕಲ್ಯಾಣ ಹಾಗೂ ಸಾಮಾಜಿಕ ಶಿಕ್ಷಣ ಇಲಾಖೆಯ ನಿರ್ದೇಶಕರು ಪ್ರತಿವಾದಿಯಾಗಿ ಹನ್ನೊಂದು ಎಂಟು ಎರಡು ಸಾವಿರದ ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಹೊರಡಿಸಲಾದಂಥ ಆಕ್ಷೇಪಾರ್ಹ ಜ್ಞಾಪನದ ಪತ್ರವನ್ನು ನ್ಯಾಯಾಲಯ ರದ್ದುಪಡಿಸಿದೆ. ಹೀಗಾಗಿ ಕಾಯ್ದೆಯ ನಿಬಂಧನೆಗಳ ಪ್ರಕಾರ ಅರ್ಜಿದಾರರು ಅವರ ಅರ್ಹತೆಗೆ ಅನುಗುಣವಾಗಿ ಗ್ರಾಚ್ಯುಟಿ ಪಡೆಯೋ ಪಡೆಯಬಹುದು.
ಹಾಗಾಗಿ ಒಂದರಿಂದ ಹನ್ನೊಂದರವರೆಗಿನ ಪ್ರತಿವಾದಿಗಳು ತಕ್ಷಣ ಗ್ರಾಚ್ಯುಟಿ ಕೊಡಬೇಕು ಅಂತ. ಈ ಗ್ರಾಚ್ಯುಟಿಯ ಹಿಸ್ಟ್ರಿ ಏನು, ಹಿನ್ನೆಲೆ ಏನು ಅನ್ನೋದು ನೋಡೋದಾದರೆ, ಅರ್ಜಿದಾರರು ವಿವಿಧ anganwadi ಕೇಂದ್ರಗಳಲ್ಲಿ ತೀವ್ರ ಮಕ್ಕಳ ಅಭಿವೃದ್ಧಿ ಸೇವೆ ಅಡಿಯಲ್ಲಿ I C D S ಯೋಜನೆ ಅಡಿಯಲ್ಲಿ ತೊಡಗಿಸಿಕೊಂಡಿದ್ದರು. anganwadi ಕಾರ್ಯಕರ್ತರು ಹಾಗೂ anganwadi ಸಹಾಯಕರು ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತ್ಮೂರರ ಅವಧಿಯಲ್ಲಿ ಅರವತ್ತು ವರ್ಷ ತಲುಪಿದ ನಂತರ ನಿವೃತ್ತರಾದಾಗ ಅವರಿಗೆ ಸಿಗಬೇಕಾದಂತಹ ಸಂಬಳವನ್ನು ನಿಲ್ಲಿಸಲಾಯಿತು ಮತ್ತು ಕೆಲವು ಅರ್ಜಿದಾರರಿಗೆ ಅರವತ್ತು ವರ್ಷವನ್ನು ತಲುಪಿದ ನಂತರವೂ ಅವರಿಗೆ ಮರು ನಿಶ್ಚಿತಾರ್ಥದ ಮೂಲಕ ಅವರ ನಿಶ್ಚಿತಾರ್ಥ ಅಂದರೆ ಸಂಬಳ ಹಾಗೂ ಗ್ರಾಚ್ಯುಟಿಯನ್ನು ಮುಂದುವರಿಸಲಾಯಿತು. ಅದೇ ಕಾರ್ಯವನ್ನು ಜುಲೈ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಎಲ್ಲ ಅರ್ಜಿದಾರರು ಪ್ರತಿವಾದಿ ನಾಲ್ಕರಲ್ಲಿ ಗ್ರಾಚ್ಯುಟಿ ಹಾಗೂ ನಿವೃತ್ತಿ ನಂತರ ಸಿಗಬೇಕಾದಂತಹ ಬೆನಿಫಿಟ್ಗಳನ್ನು ಕೊಡಬೇಕು, ತಮ್ಮ ಪ್ರಾತಿನಿಧ್ಯತೆಯನ್ನು ಪರಿಗಣಿಸಬೇಕು ಅಂತ ಹೇಳಿದರು. ಆದರೆ ಪ್ರತಿವಾದಿ ನಾಲ್ಕರವರು ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರ ಪತ್ರದ ಮೂಲಕ ಗ್ರಾಚ್ಯುಟಿ ವಿಚಾರಕ್ಕೆ ವಿಷಾದ ವ್ಯಕ್ತಪಡಿಸಿದರು. ಇದಕ್ಕೆ ಮೊದಲು ರಾಜ್ಯ ಸರ್ಕಾರವು ಒಂದು ಎಂಟು ಎರಡು ಸಾವಿರದ ಹದಿನೈದರಂದು ಅಧಿಸೂಚನೆಗಳ ಮೂಲಕ anganwadi ಕಾರ್ಯಕರ್ತರು ಹಾಗೂ ಸಹಾಯಕ anganwadi ಕಾರ್ಯಕರ್ತರು ಅರವತ್ತು ವರ್ಷ ತಲುಪಿದ ನಂತರ ನಿವೃತ್ತರಾದಾಗ ಪಿಂಚಣಿ ಒಂದು ಬಾರಿ ಆರ್ಥಿಕ ಪ್ರಯೋಜನೆಗಾಗಿ ಒಂದು ಯೋಜನೆಯನ್ನು ಪರಿಚಯಿಸಿದರು. ಹೀಗಾಗಿ ಅರ್ಜಿದಾರರು ಪ್ರಾತಿನಿಧ್ಯವನ್ನು ತಿರಸ್ಕರಿಸಿದ ನಂತರ ಅರ್ಜಿದಾರರು ನಿವೃತ್ತಿಯ ವಯಸ್ಸಿದ ತಲುಪಿದ ನಂತರ, ಅಂದರೆ ಅರವತ್ತು ವರ್ಷ ತಲುಪಿದ ನಂತರ ಗ್ರಾಚ್ಯುಟಿ ಹಾಗೂ ಇತರೆ ನಿವೃತ್ತಿ ಪ್ರಯೋಜನ ಒದಗಿಸುವಂತೆ ಪ್ರತಿವಾದಿಗಳಿಗೆ ನಿರ್ದೇಶಿಸಲು ಪ್ರಸ್ತುತ ರಿಟ್ಟನ್ನು ಅರ್ಜಿಯನ್ನು ಸಲ್ಲಿಸಿದರು. anganwadi ಕಾರ್ಯಕರ್ತರು ಹಾಗೂ ಸಹಾಯಕ anganwadi ಕಾರ್ಯಕರ್ತರು ರಿಟೈರ್ಡ್ ಆದರೆ, ಮರಣ ಹೊಂದಿದರೆ ಮಾಸಿಕ ಪಿಂಚಣಿ ಒಂದು ಬಾರಿ ಆರ್ಥಿಕ ಪ್ರಯೋಜನವನ್ನು ಒದಗಿಸಲು ರಾಜ್ಯ ಸರ್ಕಾರ ಒಂದು ಎಂಟು ಎರಡು ಸಾವಿರದ ಹದಿನೈದರಂದು ಅಧಿಸೂಚನೆ ಸಂಖ್ಯೆ ಎಫ್ ನಲವತ್ತಾರು ವಿತಿನ್ ಬ್ರಾಕೆಟ್ ನೂರ ಎಪ್ಪತ್ತೈದು I C D S S W E ಎರಡು ಸಾವಿರದ ಹದಿನಾಲ್ಕು ರ ಆದೇಶವನ್ನು ಹೊರಡಿಸಿತ್ತು. ಈ ಮೂಲಕ ಒಂದೇ ವರ್ಗ ಅಥವಾ ಗುಂಪನ್ನು ಪರಿಗಣಿಸಬೇಕಂತ ಹೇಳಿ ನ್ಯಾಯಾಲಯ ಗಮನಿಸಿದೆ. ಹೀಗಾಗಿ ಈ ಕಾಯ್ದೆ ತ್ರಿಪುರಾ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ anganwadi ಕಾರ್ಯಕರ್ತರು ಮತ್ತು anganwadi ಸಹಾಯಕರಿಗೆ ಅನ್ವಯ ಆಗತ್ತೆ ಅಂತ ಹೇಳಿ ನ್ಯಾಯಾಲಯ ಅಭಿಪ್ರಾಯಪಟ್ಟು, ತ್ರಿಪುರಾ ರಾಜ್ಯದ ಸಮಾಜ ಕಲ್ಯಾಣ ಹಾಗೂ ಸಾಮಾಜಿಕ ಶಿಕ್ಷಣ ನಿರ್ದೇಶಕರು ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಹೊರಡಿಸಿರುವಂಥ ಆಕ್ಷೇಪಾರ್ಹ ಜ್ಞಾಪನವನ್ನು ನ್ಯಾಯಾಲಯ ರದ್ದುಗೊಳಿಸಿ ಪ್ರತಿವಾದಿ ಒಂದರಿಂದ ಹನ್ನೊಂದರವರೆಗೆ ಅರ್ಜಿದಾರರ ಕಾಯ್ದೆ ನಿಬಂಧನೆಗಳ ಪ್ರಕಾರ ಅರ್ಹತೆಗೆ ಅನುಗುಣವಾಗಿ ಗ್ರಾಚ್ಯುಟಿಯನ್ನು ನೀಡಬೇಕು. ಗ್ರಾಚ್ಯುಟಿ ಜೊತೆಯಲ್ಲಿ ವಾರ್ಷಿಕವಾಗಿ ಶೇಕಡ ಏಳರಷ್ಟು ಬಡ್ಡಿ ಸಹಿತ ಕೊಡಬೇಕು ಅಂತ ಹೇಳಿ ಆದೇಶ ಆಗಿತ್ತು. ಬೀನಾ ರಾಣಿ ಪಾಲ್ ವಿರುದ್ಧ ತ್ರಿಪುರಾ ರಾಜ್ಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕು S C C online trial ನಾನ್ನೂರ ಇಪ್ಪತ್ತೈದು ದಿನಾಂಕ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಆದೇಶವನ್ನು ಹೊರಡಿಸಿತ್ತು. ಅದರ ಜೊತೆಯಲ್ಲಿ ನಾವು ಯಾವುದೇ ಪ್ರತ್ಯೇಕ ನಿಬಂಧನೆಗಳ ಇಲ್ಲದೆ ನಿಯಮ ಎರಡು ಸಾವಿರದ ಹನ್ನೊಂದರ ನಿಯಮ ಹನ್ನೊಂದು ಬಾರ್ ನಾಲ್ಕು ಸಿ ಪ್ರಕಾರ ತ್ರಿಪುರಾ ರಾಜ್ಯದ anganwadi ಕೇಂದ್ರಗಳು ಪೂರ್ವ ಪ್ರಾಥಮಿಕ ಶಾಲೆ ಶಿಕ್ಷಣವನ್ನು ನೀಡಬೇಕು. ಅಂದರೆ ಕರ್ನಾಟಕ ರಾಜ್ಯದಲ್ಲೂ ಬೇಡಿಕೆ ಇದೆ. anganwadi ಕಾರ್ಯಕರ್ತರನ್ನು ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು, ಅಂಗನವಾಡಿಗಳನ್ನು ಪೂರ್ವ ಪ್ರಾಥಮಿಕ ಶಾಲೆಗಳಾಗಿ ಘೋಷಣೆ ಮಾಡಬೇಕು ಅನ್ನೋ ಹೋರಾಟ ಇದೆ. ಇದಕ್ಕೆ ನ್ಯಾಯಾಲಯವೇ ಉತ್ತರವನ್ನು ಕೊಟ್ಟಿದೆ. ಮಣಿಬೆನ್ ಮಂಗನ್ ಬಾಯ್ ಬಾರಿಯಾ ಪ್ರಕರಣ ಸುಪ್ರಾದಲ್ಲಿ ಸುಪ್ರೀಂ ಕೋರ್ಟ್ ಮೂರು ನಾಲ್ಕು ತೊಂಬತ್ತೇಳರಂದು ಹೊರಡಿಸಿರುವಂಥ ಅಧಿಸೂಚನೆಯ ಪ್ರಕಾರ ಭಾರತ ಸರ್ಕಾರವು ಶಿಕ್ಷಣ ಸಂಸ್ಥೆಗಳನ್ನು ಕಡ್ಡಾಯ ಕಾಯ್ದೆಯ ಸೆಕ್ಷನ್ ಒಂದು ಬಾರ್ ಮೂರು ಸಿ ಅಡಿಯಲ್ಲಿ ಸ್ಥಾಪನೆಗಳು ಎಂದು ಸೇರಿಸಿದೆ. anganwadi ಕೇಂದ್ರಗಳು ಹಾಗೂ ಉಚಿತ ಹಾಗೂ ಕಡ್ಡಾಯ ಶಿಕ್ಷಣ ಕಾಯ್ದೆ ಎರಡು ಸಾವಿರದ ಒಂಬತ್ತರ ಆರ್ ಟಿ ಇ ಕಾಯ್ದೆ ಸೆಕ್ಷನ್ ಹನ್ನೊಂದರ ಪ್ರಕಾರ ಪೂರ್ವ ಪ್ರಾಥಮಿಕ ಶಾಲಾ ಹಂತದಲ್ಲಿ ಸಂಪೂರ್ಣ ಶೈಕ್ಷಣಿಕ ಚಟುವಟಿಕೆಗಳನ್ನು anganwadi ಕೇಂದ್ರಗಳೇ ಮಾಡಬೇಕು, ಮಾಡಲಾಗ್ತದೆ ಅಂತ ಇದ್ರ ಬಗ್ಗೆ ಗಮನಿಸಿ. ಹೀಗಾಗಿ ಅಂಗನವಾಡಿಗಳು ಕೂಡ section one bar three C ಪ್ರಕಾರ ಸ್ಥಾಪಿತ ವರ್ಗಗಳ ಸಂಸ್ಥೆ ಆಗಿರೋದ್ರಿಂದ ಪ್ರತಿಯೊಂದು ಅಂಗನವಾಡಿಗಳನ್ನು ಪೂರ್ವ ಪ್ರಾಥಮಿಕ ಶಾಲೆಯಾಗಿ ಪರಿಗಣಿಸಿ ಅಲ್ಲಿರುವಂಥ ಕೆಲಸ ಮಾಡ್ತಿರುವಂಥ anganwadi ಕಾರ್ಯಕರ್ತರನ್ನು ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಿ ಅವರಿಗೆ ಸರ್ಕಾರಿ ನೌಕರರಾಗಿ ಸಿಗಬೇಕಾದಂಥ ಎಲ್ಲ ಸೌಲಭ್ಯಗಳನ್ನು ರಾಜ್ಯ ಸರ್ಕಾರ ಮಾಡಿಕೊಡ್ಬೇಕು. ಹಾಗಾಗಿ ಗ್ರಾಚ್ಯುಟಿ ಹಾಗೂ ಗೌರವಧನಕ್ಕಾಗಿ anganwadi ಕಾರ್ಯಕರ್ತರು ನಡೆಸ್ತಿರುವಂಥ ಹೋರಾಟಕ್ಕೆ ನಿಮ್ಮೆಲ್ಲರ ಬೆಂಬಲ ಇರಲಿ. ನವೆಂಬರ್ ಏಳರಂದು ಪ್ರತಿಯೊಬ್ಬರು ಫ್ರೀಡಮ್ ಪಾರ್ಕಿಗೆ ಹಾಜರಾಗಿ ನಿಮ್ಮ ಶಕ್ತಿಯನ್ನು ಪ್ರದರ್ಶನ ಮಾಡಿ ನಮ್ಮ ಹಕ್ಕುಗಳನ್ನು ಪಡೆಯೋಣ ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.